ಮಕ್ಕಳೇ, ಎರಡು ದಿವಸ ರಿವಿಷನ್ ಮಾಡ್ಲಿಕ್ಕೆ ಟೈಮ್ ಇದೆ ಅಲ್ವಾ? ಈಗ ನೀವು ಮಾಡಬೇಕಾದಂತಹ ಅತಿ ಮುಖ್ಯ ಕೆಲಸ ಅಂತ ಹೇಳಿದ್ರೆ, ಹೆಂಗಿದ್ರು ಕ್ವಶನ್ ಪೇಪರ್ ನೋಡಿ ಮಾಡಿದ್ರು ಮಕ್ಕಳೇ ನೀವು ಸಿಕ್ಸ್ಟಿ ಪ್ಲಸ್ ಸ್ಕೋರ್ ಮಾಡ್ಬೋದು. ಕ್ವಶನ್ ಪೇಪರ್ನ ಜಸ್ಟ್ ನೋಡಿ ಒಂದು ಐದು ಕ್ವಶನ್ ಪೇಪರ್ನ ರಿವಿಷನ್ ಮಾಡಿದ್ರು ನೀವು sixty plus hundred percent score ಮಾಡ್ಬೋದು. ಮಾಡಬೇಕಾಗಿದ್ದಿಷ್ಟೇ. ನಿಮಗೆ ಗೊತ್ತಿಲ್ವಾ ಅಂತ ಹೇಳಿದ್ರೆ ಅದೇ ಥರದ ಲೆಕ್ಕಗಳನ್ನ ನೋಡಿ ಮಾಡಿ, ಹೇಗೆ ಮಾಡೋದು ಅಂತಿರೋದನ್ನು ಫಸ್ಟು ನೋಡ್ಕೊಳ್ಳಿ, ಹೇಗೆ ಮಾಡೋದು ಅಂತ. ಮಾ practice makes man perfect. Hundred percent ಬರುವಂತಹ ಪ್ರಶ್ನೆಗಳು ನಿಮ್ಮ ಸ್ಕೂಲಲ್ಲಿ ಸಾರಿ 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 ಹೇಳಿರ್ತಾರೆ. ಅದನ್ನು ಸ್ವಲ್ಪ ಪ್ರಾಕ್ಟೀಸ್ ಮಾಡಿ, ಅದು ಖಂಡಿತ ಬರುತ್ತೆ. ಅದು ಬರುತ್ತೆ ಅಂದರೆ ಅದೇ ಲೆಕ್ಕ ಬರಲ್ಲ, ನಂಬರ್ಸ್ ಚೇಂಜ್ ಆಗಿರುತ್ತೆ ಅಷ್ಟೇ. ಬಟ್ ಅದೇ ಮೆಥಡ್ ಮೆಥಡ್ ಒಂದ್ಸಲ ಕಲಿತ್ರೆ ಅದೇ ಮೆಥಡನ್ನು ಇನ್ನು ಬೇರೆ ಪ್ರಾಬ್ಲಮ್ಸ್ಗೆ ಫಾಲೋ ಮಾಡಿದರೆ ಆಯಿತು. ಅದೇ ಇಂಪಾರ್ಟೆಂಟ್ ಆಗಿ ಬೇಕಾಗಿರುವಂಥದ್ದು ಮ್ಯಾಥ್ಸಲ್ಲಿ. ಮ್ಯಾಥ್ಸಲ್ಲಿ ನಿಜವಾಗಿ ಹೇಳೋದಾದರೆ ಫೇಲ್ ಆಗೋದು ತುಂಬ ಕಷ್ಟ, ಪಾಸ್ ಆಗೋದು ಸುಲಭ. ಆದರೆ ಕಲಿಯದೆ ಪಾಸ್ ಆಗ್ತಾರೆ ಯಾರಾದರೂ ಅಲ್ವಾ? ಕಲಿಯದೆ ಪಾಸ್ ಆಗಲಿಕ್ಕಾಗಲ್ಲ. ಅದಕ್ಕೆ ಕಲಿಯದಿರುವವ್ರು ಮಾತ್ರ ಫೇಲ್ ಆಗೋದು ಅಂತ ನನ್ನ ಅಭಿಪ್ರಾಯ. ಯಾಕೆ ಅಂತ ಹೇಳಿದ್ರೆ ಮ್ಯಾಥ್ಸ್ ತುಂಬ ಈಸಿ. ಈಗ ಸಮಾಂತರ ಶ್ರೇಣಿ ತಗೊಳ್ಳೋಣ. ಸಮಾಂತರ ಶ್ರೇಣಿಯಲ್ಲಿ ಬರುವಂತಹ ಇಂಪಾರ್ಟೆಂಟ್ ಲೆಕ್ಕಗಳು ಮತ್ತು ಒಂದು ಮಾರ್ಕಿನ ಪ್ರಶ್ನೆಯನ್ನು ನೋಡ್ಕೊಳ್ಳಿ. ಫಸ್ಟ್ ಸಮಾಂತರ ಶ್ರೇಣಿಯಲ್ಲಿ ನೀವೆಲ್ಲರೂ ಗೊತ್ತಿದೆ, A A plus D comma A plus two D ಅಂತ ಬರೆದ ತಕ್ಷಣ ನಿಮಗೇನು ಗೊತ್ತು? ಇದು ಸಾಮಾನ್ಯ ರೂಪ. ಯಾವುದ್ರದ್ದು? ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ ಯಾವುದು? A comma A A plus D comma A plus two D, general form ಅಂತ ಹೇಳ್ತಾರೆ ಇಂಗ್ಲೀಷ್ನಲ್ಲಿ. ಇದು ಒಂದು ಒನ್ ವರ್ಡ್ ಆನ್ಸರ್ಗೆ ಎಕ್ಸ್ಪೆಕ್ಟೆಡ್ ಕ್ವಶನ್. ಮತ್ತೆ ದೊಡ್ಡ ಪ್ರಶ್ನೆ ಮಾಡಬೇಕಾದ್ರೆ ಕಂಟಿನ್ಯೂಸ್ ಆಗಿ ಮೊದಲ ಸಂಖ್ಯೆ, ಎರಡನೇ ಸಂಖ್ಯೆ, ಮೂರನೇ ಸಂಖ್ಯೆಗಳ ಮೊತ್ತ ಅಂತೆಲ್ಲ ಕೇಳಿದಾಗ ನಾಲ್ಕು ಮಾರ್ಕಿನ ಪ್ರಶ್ನೆ ಬರುವಾಗಲೂ ನಿಮ್ಗೆ ಇದು ಗೊತ್ತಿರಬೇಕು, ಇದನ್ನು ಯೂಸ್ ಮಾಡ್ಲಿಕ್ಕೆ ಗೊತ್ತಿರಬೇಕು. ಮತ್ತೆ ಇದನ್ನು ಯೂಸ್ ಮಾಡಿ ನಮ್ಗೆ ವ್ಯತ್ಯಾಸ ಕಂಡುಹಿಡಿಯೋದು ಗೊತ್ತಿರಬೇಕು. ಫಾರ್ ಎಕ್ಸಾಂಪಲ್ ಒಂದು ಎರಡು ಮೂರು ಅಂತ ಹೇಳಿ, ಆಗ ನಮಗೆ ಡಿ ಕಂಡುಹಿಡಬೇಕು. ಎ ಅಂತ ಹೇಳಿದ್ರೇನು? ಮೊದಲ ಸಂಖ್ಯೆ. ಡಿ ಅಂದ್ರೇನು? ಎರಡನೇ ಸಂಖ್ಯೆ ಮೈನಸ್ ಮೊದಲನೇ ಸಂಖ್ಯೆ ಒಂದು ಅಲ್ವಾ? ಈ ಥರ ಚಿಕ್ಕ ಚಿಕ್ಕ ವಿಷಯಗಳು ನಿಮಗೆ ಗೊತ್ತಿರಬೇಕು. ನೆಕ್ಸ್ಟ್ ಬಂದು ಎನ್ನನೇ ಪದ ಕಂಡುಹಿಡಿಯೋ ಸೂತ್ರ. ಎನ್ನನೇ ಪದ ಕಂಡುಹಿಡಿಯಿರಿ ಅಂತ ಹೇಳಿದ ತಕ್ಷಣ ಎನ್ನನೇ ಪದ, ಹದಿನೈದನೇ ಪದ, ಹದಿನಾರನೇ ಪದ, ಎಷ್ಟೇ ಪದ ಕೊಟ್ಟಿರಿ, ಆಮೇಲೆ ಒಂದು ಒಂದು ಎರಡು ನಾಲ್ಕು ಆರು ಅಂತ ಈ ರೀತಿ ಕೊಟ್ಬಿಟ್ಟು ಕಂಡುಹಿಡೀರಿ ಎಷ್ಟನೇ ಪದೇ, ಹದಿನಾಲ್ಕನೇ ಪದ ಅಥವಾ ಹದಿನೈದನೇ ಪದ ಅಂತ ಏನಾದರೂ ಕೊಟ್ಟಿದ್ರೆ ಯಾವ ಸೂತ್ರ ಹಾಕ್ಬೇಕು ನೀವು? A N equal to A plus N minus ಒಂದು ಇಂಟು ಡಿ ಅಲ್ವಾ? ಇಲ್ಲಿ ಸೂತ್ರ ಏನು ನಿಮಗೆ ಗೊತ್ತಿದೆ, A N equal to A plus N minus ಒಂದು ಇಂಟು ಡಿ. ಇದರಲ್ಲಿ ನಾವು ಯಾವ ಯಾವುದನ್ನು ಕೊಟ್ಟಿದ್ದಾರೆ ಅಂತ ಬರೆಯೋದು ತುಂಬ ಇಂಪಾರ್ಟೆಂಟ್ ಮಕ್ಕಳೇ. ಮೊದಲನೇ ಪದವನ್ನು ಏನಂತ ಹೇಳ್ತೀವಿ? ಎ ಅಂತ ಹೇಳ್ತೀವಿ. ಆಗ ಎ ಅಂತ ಹೇಳಿದ್ರೆ ಏನಂತ ಬರಿಬೇಕು ನಾವು? ಎರಡು ಅಂತ ಬರಿಬೇಕು.
ಎನ್ ಅಂತ ಹೇಳಿದ್ರೆ ನೋಡಿ ಮಕ್ಕಳೇ, ಇಲ್ಲಿ ಎನ್ ಕೇಳಿದ್ರೆ ಎನ್ ಹತ್ತನೇ ಪದ ಅಲ್ವಾ, ಸೂತ್ರ ಹತ್ತನೇ ಪದ. ಆಗ ಎನ್ ಅಂತ ಹೇಳಿದ್ರೆ ಏನಂತ ಹೇಳ್ತೀವಿ? ಹತ್ತು ಅಂತ ತಗೊಳ್ತೀವಿ. ಈ ಡಿ ಡಿಯನ್ನ ಕಂಡುಹಿಡಿಬೇಕು. ಹೇಗೆ ಕಂಡುಹಿಡಿತೀರಾ? ಇಲ್ಲಿ ಎರಡನೇ ಪದ ನಾಲ್ಕು, ಮೊದಲನೇ ಪದ ಎರಡು, ನಾಲ್ಕರಿಂದ ಎರಡನ್ನ ಕಳಿತೀರಾ. ನಾಲ್ಕರಿಂದ ಎರಡನ್ನ ಕಳೆದ್ರೆ ಎಷ್ಟು ಬರ್ತದೆ? ಎರಡು ಬರ್ತದೆ. ಆಗ ಎ ಸಿಕ್ತು, ಎನ್ ಸಿಕ್ತು, ಮತ್ತೆ ಡಿನೂ ಸಿಕ್ತು. ಈಗ ಇದಕ್ಕೆ ಹಚ್ಚೋಣ. ಆಗ ಎ ಇದ್ದ ಪ್ಲೇಸಲ್ಲಿ ಎಷ್ಟು ಹಾಕ್ಬೇಕು ನೀವು? ಎರಡು. ನೋಡ್ಕೊಳ್ಳಿ, ಅಷ್ಟೇ, ಜಸ್ಟ್ ಹಾಕಿದ್ರೆ ಆಯ್ತು. ಪ್ಲಸ್, ಇಲ್ಲಿ ಸೂತ್ರದಲ್ಲಿ ಪ್ಲಸ್ ಇದೆ, ಇಲ್ಲಿ ಪ್ಲಸ್ ಬರಿತೀನಿ. ಇಲ್ಲಿ ಬ್ರ್ಯಾಕೆಟ್ ಇದೆ, ಬ್ರ್ಯಾಕೆಟ್ ಹಾಕೊಳ್ತೀನಿ. ಎನ್ ಅಂದ್ರೆ ಹತ್ತು ಮೈನಸ್ ಒಂದು ಅಲ್ಲೇ ಇರೋದ್ರಿಂದ ಅದನ್ನ ಹಾಗೆ ಬರಿತೀನಿ. ಡಿ ಅಂತ ಹೇಳಿದ್ರೆ ಎರಡು, ಇಲ್ಲಿ ಕಂಡುಹಿಡಿದಿರಲ್ವ ಡಿ, ಅದನ್ನ ಬರಿತೀರಿ. ಆಗ ಎರಡು ಪ್ಲಸ್ ಹತ್ತರಿಂದ ಒಂದು ಕಳೆದ್ರೆ ಒಂಬತ್ತು, ಒಂಬತ್ತೆರಡ್ಲಿ ಹದಿನೆಂಟು. ಆಗ ಎರಡು ಪ್ಲಸ್ ಹದಿನೆಂಟು ಎಷ್ಟಾಗುತ್ತೆ? ಹದಿನೆಂಟು ಎರಡು ಇಪ್ಪತ್ತು. ಆಗ ಹತ್ತನೇ ಪದದ ಬೆಲೆ ಎಷ್ಟು? ಇಪ್ಪತ್ತು. ಈಸಿ ಇದೆಯಲ್ವಾ? ಇದು ಒಂದು ಎರಡು ಮಾರ್ಕಿನ ಪ್ರಶ್ನೆಗೆ ಬರುವಂತಹ ಎಕ್ಸ್ಪೆಕ್ಟೆಡ್ ಕ್ವಶನ್ಗಳಲ್ಲಿ ಒಂದು. ಅರ್ಥ ಆಯ್ತಲ್ಲ? ಅಂತ ಹೇಳಿದ್ರೆ ಮಕ್ಕಳೇ, ನಾನು ಹೇಳ್ತಾ ಇರೋದು ಇದೇ ನಂಬರ್ ಬರ್ತದೆ ಅಂತಲ್ಲ, ಈ ರೀತಿಯ ಎ ಎನ್ ಸೂತ್ರವನ್ನು ಬಳಸಿ ಬರುವಂಥದ್ದು ಬರ್ತದೆ. ಇನ್ನು ನಾಲ್ಕು ಮಾರ್ಕಿಗೆ ಕೊಟ್ಟಾಗ ಕೆಲವೊಂದು ಕಡೆ ಈ ಸೂತ್ರವನ್ನು ಬಳಸಬೇಕಾಗತ್ತೆ. ನಿಮಗೆ ಗೊತ್ತಿಲ್ಲದಿದ್ರು ಅಟ್ಲೀಸ್ಟ್ ಅಟೆ ನೀವು ಏನು ಮಾಡಬೇಕಾಗತ್ತೆ, ಅಟೆಂಡ್ ಮಾಡಿ, ಯಾವ ಕ್ವಶನನ್ನು ಬಿಡಬೇಡಿ. ಫಸ್ಟ್ ನಿಮ್ಗೆ ಏನು ಗೊತ್ತಿದೆ ಈ ಪಾಠದಲ್ಲಿ? A comma A plus G comma A plus two D ಸಾಮಾನ್ಯ ರೂಪ, ಅದನ್ನು ಬಳಸಿ ಆದರೂ ಮಾಡ್ಬೋದು. ಆದ್ದರಿಂದ ಆ ಪ್ರಮೇ ಆ ಫಾರ್ಮುಲಾಸ್ನ ನೀವೇನು ಮಾಡಬೇಕಾಗುತ್ತೆ, ಪ್ರಶ್ನೆಯಲ್ಲಿ ಬರಿಬೇಕಾಗುತ್ತೆ. ಯಾವ ಪ್ರಶ್ನೆ ಕೊಟ್ಟರು ಇದು ಕೊಟ್ಟರೆ ಎನ್ನನೇ ಪದ ಕಂಡುಹಿಡಿಯುವಂಥದ್ದು ಏನಾದರೂ ಒಂದು ಇದ್ದಿದ್ರೆ ನೀವು ಈ ಸೂತ್ರವನ್ನು ಹಾಕಬೇಕು. ಈ ಅರ್ಥ ಸಮಾಂತರ ಶ್ರೇಣಿ ಲೆಕ್ಕಗಳು ಬಂದಾಗ ಮಾತ್ರ ಈ ರೀತಿ ಈಸಿಯಾಗಿ ಸ್ಕೋರ್ ಮಾಡೋ ಒಂದು ಅಟ್ಲೀಸ್ಟ್ ನೀವು ಫಾರ್ಮುಲಾ ಬರೆದು ಇಲ್ಲಿ ತಪ್ಪಾದರೂ ನಿಮ್ಗೆ ಏನು ಸಿಗುತ್ತೆ, ಅರ್ಧ ಮಾರ್ಕ್ ಸಿಗುತ್ತೆ. ಅದರಿಂದ ಯಾವುದನ್ನು ಅಟೆಂಡ್ ಮಾಡದೆ ಬರಬೇಡಿ ಮಕ್ಕಳೇ. ಈಗ ಮೊತ್ತ ಕಂಡುಹಿಡಿಯೋ ಸೂತ್ರ. ಮೊತ್ತ ಕಂಡುಹಿಡಿಯೋ ಸೂತ್ರ ಏನು? S N equal to N by ಎರಡು ಎರಡು ಎ ಪ್ಲಸ್ ಎನ್ ಮೈನಸ್ ಒಂದು ಇಂಟು ಡಿ. ಯಾವುದೋ ಒಂದು ಸಂಖ್ಯೆ ಕೊಟ್ಟಿದ್ದಾರೆ ಅಂತ ತಿಳ್ಕೊಳ್ಳಿ, ಮೂರು ನಾಲ್ಕು ಐದು ಆರು ಅಂತ ಕೊಟ್ಬಿಟ್ಟು ಎನ್ ಬೆಲೆ ಒಂದು ಇಪ್ಪತ್ತು ಸಂಖ್ಯೆಗಳವರೆಗಿನ ಮೊತ್ತವನ್ನು ಕಂಡು ಹಿಡೀರಿ ಅಂತ ಹೇಳಿದಾಗ ಎನ್ ಇದ್ದ ಜಾಗಕ್ಕೆ ಏನು ಬರಿತೀರಿ, ಇಪ್ಪತ್ತು ಸಂಖ್ಯೆಗಳವರೆಗಿನ ಮೊತ್ತ ಅಂತ ಕೊಟ್ಟಾಗ ಇಪ್ಪತ್ತು ಪದಗಳ ಮೊತ್ತವನ್ನು ಕಂಡುಹಿಡೀರಿ ಅಂತ ಹೇಳ್ತಾರೆ. ಆಗ ಎನ್ ಇದ್ದ ಜಾಗಕ್ಕೆ ಫಸ್ಟ್ ಬರ್ಕೊಳ್ಬೇಕಾಗಿದ್ದು ಎ. ಎ ಅಂತ ಹೇಳಿದ್ರೆ ಎಷ್ಟು ಕೊಟ್ಟಿದ್ದಾರೆ? ಮೂರು. ಮೊದಲನೇ ಪದ ಏನು? ಮೂರು. ಎನ್ ಅಂತ ಹೇಳಿದ್ರೆ ಎಷ್ಟು ಕೊಟ್ಟಿದ್ದಾರೆ? ಇಪ್ಪತ್ತು ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಇಪ್ಪತ್ತು ಪದಗಳವರೆಗಿನ ಹೀಗೆ ಕೊಟ್ಬಿಟ್ಟು ಇಪ್ಪತ್ತು ಪದಗಳವರೆಗಿನ ಮೊತ್ತ ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಅಲ್ಲಿ ಇಂಪಾರ್ಟೆಂಟ್ ಆಗಿ ನೀವು ನೋಡಬೇಕಾಗಿದ್ದು ಮೊತ್ತ. ಮೊತ್ತ ಅಂತ ಒಂದು ವರ್ಡ್ ಇದೆ ಅಂತ ಹೇಳಿದ್ರೆ ಈ ಸೂತ್ರವನ್ನು ಬಳಸಬೇಕು ಈ ರೀತಿ ಕೊಟ್ಟಾಗ. ಆಗ ಎನ್ ಇಪ್ಪತ್ತು ಹಾಕ್ತೀರಾ. ಆಮೇಲೆ ಡಿ ಬೆಲೆಯನ್ನು ಕಂಡುಹಿಡಿಬೇಕು. ಹೇಗೆ ಕಂಡುಹಿಡಿತೀರಾ? ಎರಡನೇ ಪದ ಮೈನಸ್ ಮೊದಲನೇ ಪದ, ನಾಲ್ಕು ಮೈನಸ್ ಮೂರು ಎಷ್ಟು ಬರ್ತದೆ? ಒಂದು ಬರ್ತದೆ. ಆಗ ಇಲ್ಲಿ ಸೂತ್ರಕ್ಕೆ ಹಚ್ಚೋಣ. ಎನ್ ಅಂತಿದ್ದ ಜಾಗಕ್ಕೆ ಎರಡು ಇಪ್ಪತ್ತು ಹಾಕಿದ್ದೀನಿ, ಬೈ ಎರಡು ಇಂಟು ಎರಡು ಇಂಟು ಇಲ್ಲಿ ಸೂತ್ರದಲ್ಲಿರುವ ಎರಡನ್ನು ಬರೆದಿದ್ದೀನಿ. ಎ ಅಂತ ಹೇಳಿದ್ರೆ ಮೂರು, ಇಲ್ಲಿ ಪ್ಲಸ್ ಎನ್ ಅಂದರೆ ಇಪ್ಪತ್ತು ಮೈನಸ್ ಒಂದು, ಡಿ ಅಂತ ಹೇಳಿದ್ರೆ ಕಂಡುಹಿಡಿದಿದ್ದೀರಾ, ನಾಲ್ಕರಿಂದ ಮೂರು ಕಳೆದಾಗ ಎಷ್ಟು ಬಂತು? ಒಂದು. ನೋಡಿ ಮಕ್ಕಳೇ, ಇಲ್ಲಿ ಏನು ಇಪ್ಪತ್ತು ಬಂದಿದೆ, ಎರಡನೇ ಮಗ್ಗಿಲಿ ಕರೆಕ್ಟಾಗಿ ಭಾಗ ಆಗುತ್ತೆ. ಅಕಸ್ಮಾತ್ ಇಲ್ಲಿ ಏನಾದರೂ ನಿಮಗೆ ಹದಿನೈದು ಆ ರೀತಿಯ ಬೆಸ ಸಂಖ್ಯೆಗಳು ಬಂದಾಗ ನೀವು ಅದನ್ನು ಇಟ್ಕೊಂಡು ಕೆಳಗೆ ಗಂಟ ಬನ್ನಿ. ಯಾಕೆಂದರೆ ಈ ಕಡೆ ನಮ್ಗೆ ಏನು ಸಿಗ್ಬೋದು, ಸಮ ಸಂಖ್ಯೆ ಸಿಗ್ಬೋದು, ಆಗ ಹೊಡಿಲಿಕ್ಕೆ ಈಸಿ ಆಗುತ್ತೆ. ಅರ್ಥ ಆಯ್ತಲ್ಲ? ಬಿಂದು ಎಲ್ಲ ಮಾಡಿ ಇಡಬೇಡಿ. ಈಗ ಎರಡು ಹತ್ತಲಿ ಇಪ್ಪತ್ತು, ಇದು ಸುಲಭ ರೂಪಕ್ಕೆ ತರ್ಬೋದು. ನಾನು ಏನು ಮಾಡಿದ್ದೀನಿ, ಎರಡು ಒಂದ್ಲಿ ಎರಡು ಹತ್ತಲಿ, ಆಗ ಹತ್ತು ಅಂತ ಬರ್ಕೊಂಡಿದ್ದೀನಿ. ಎರಡು ಮೂರ್ಲಿ ಆರು ಪ್ಲಸ್ ಇಪ್ಪತ್ತರಿಂದ ಒಂದು ಕಳೆದ್ರೆ ಹತ್ತೊಂಬತ್ತು ಇಂಟು ಇಲ್ಲಿ ಒಂದಿರೋದ್ರಿಂದ ಇಲ್ಲಿ ಗುಣಿಸ್ಬೇಕು ಮಕ್ಕಳೇ, ಇದನ್ನು ಕಳೆದುಬಿಟ್ಟು ಇದರಿಂದ ಗುಣಿಸ್ಬೇಕು. ಆಗ ಹತ್ತು ಆರು ಹತ್ತೊಂಬತ್ತು ಒಂದ್ಲಿ ಹತ್ತೊಂಬತ್ತು, ಹತ್ತೊಂಬತ್ತು ಮತ್ತು ಆರನ್ನು ಸೇರಿಸಿದಾಗ ಇಪ್ಪತ್ತೈದು ಆಗುತ್ತೆ. ಹತ್ತು ಇಂಟು ಇಪ್ಪತ್ತೈದು ಎಷ್ಟು ಬಂತು? ಇನ್ನೂರ ಐವತ್ತು. ಮೊತ್ತ ಎಷ್ಟು? ಎಸ್ ಇಪ್ಪತ್ತರ ಮೊತ್ತ ಎಷ್ಟು ಬರ್ತದೆ? ಇನ್ನೂರ ಐವತ್ತು. ಇಂಪಾರ್ಟೆಂಟ್ ಏನಂತ ಹೇಳಿದ್ರೆ S N is equal to ಇನ್ನೂರ ಐವತ್ತು ಅಂತ ಹೇಳೋದನ್ನು ಈ ರೀತಿ ಬರ್ಕೊಳ್ಳಿ. ಆಮೇಲೆ ಸೂತ್ರವನ್ನು ಸಹ S N is equal to ಇಲ್ಲಿ ಬರ್ದಿದ್ದೀರಾ, ಅದನ್ನು ಸಹ ಈ ರೀತಿ ಬಾಕ್ಸ್ನಲ್ಲಿ ಹಾಕಿ. ಇದೆಲ್ಲ ಸಣ್ಣ ಸಣ್ಣ ಟ್ರಿಕ್ಸ್, ಓಕೆ, ಸ್ಕೋರ್ ಮಾಡಲಿಕ್ಕೆ ನೀಟಾಗಿ ಬರೀರಿ, ಪ್ರೆಸೆಂಟೇಷನ್ ಚೆನ್ನಾಗಿರಲಿ, ಗುಡ್ ಏನು ಇಂಪ್ರೆಷನ್ ಕ್ರಿಯೇಟ್ ಮಾಡಬೇಕು, ಆಯಿತಾ? ಅದಕ್ಕೋಸ್ಕರ ಇಲ್ಲಿ ಮೊತ್ತ ಮುಂದುವರೆದು ಸ್ವಾಭಾವಿಕ ಸಂಖ್ಯೆಯ ಮೊತ್ತವನ್ನು ಕಂಡುಹಿಡಿಯೋದು ಬರ್ಬೋದು. ಅದಕ್ಕೆ ಸೂತ್ರ ಬಂದು ಎನ್ ಇಂಟು ಎನ್ ಪ್ಲಸ್ ಒಂದು ಬೈ ಎರಡು. ನೀವೆಲ್ಲ ಕಲ್ತಿರ್ತೀರಾ, S N is equal to N by. ಅಲ್ಲಿ ನಂಬರ್ ಕೊಟ್ಟಿರ್ತಾರೆ, ಒಂದರಿಂದ ಇಪ್ಪತ್ತರವರೆಗಿನ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ. ಒಂದರಿಂದ ಏನಂತ ಕೊಟ್ಟಿರ್ತಾರೆ, ಇಪ್ಪತ್ತರವರೆಗಿನ ಸ್ವಾಭಾವಿಕ ಸಂಖ್ಯೆಗಳನ್ನ ಕಂಡುಹಿಡಿಯಿರಿ ಅಂತ ಹೇಳಿದಾಗ ಇದು ಇಪ್ಪತ್ತು ಇಂಟು ಇಪ್ಪತ್ತು ಪ್ಲಸ್ ಒಂದು ಬೈ ಎರಡು ಈ ರೀತಿ ಮಾಡುವಂಥದ್ದು. ಇನ್ನು ಇದನ್ನು ಸುಲಭ ರೂಪಕ್ಕೆ ತಂದಾಗ ಹತ್ತು ಬರ್ತದೆ. ಹತ್ತು ಇಂಟು ಇಪ್ಪತ್ತೊಂದು ಬಂದಾಗ ಇನ್ನೂರ ಹತ್ತು ಬರ್ತದೆ ಮಕ್ಕಳೇ. ಇದು ಒಂದು ರೀತಿಯ ಪ್ರಾಬ್ಲಮ್, ಒನ್ ವರ್ಡ್ ಆನ್ಸರ್ಗೆ ಕೇಳುವ ಕೇಳಲು ಸಾಧ್ಯ ಇರುವಂತಹ ಪ್ರಶ್ನೆ, ಸ್ವಾಭಾವಿಕ ಸಂಖ್ಯೆ. ಅದೇ ಥರ ಬೆಸ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಆಗ S N is equal to ಸೂತ್ರ ಏನು? N square. N square ಅಂದರೆ ಮೊದಲ ಹತ್ತು ಬೆಸ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ ತಕ್ಷಣ ಎನ್ ಇದ್ದ ಜಾಗದಲ್ಲಿ ಏನಾಗಬೇಕು? ಮೊದಲ ಹತ್ತು ಅಂತ ಹೇಳಿದ್ದೀನಿ. ಆಗ ಹತ್ತು ಸ್ಕ್ವಯರ್, ಹತ್ತತ್ತಲ್ಲಿ ಎಷ್ಟಾಗುತ್ತೆ? ನೂರು. ಅದೇ ಥರ ಇದು ಬೆಸ ಸಂಖ್ಯೆ, ಮೊದಲ ಹತ್ತು ಬೆಸ ಸಂಖ್ಯೆಗಳು ಅಲ್ವಾ. ನೆಕ್ಸ್ಟ್ ಸ್ವಾಭ ಸಮ ಸಂಖ್ಯೆಗಳು ಕೇಳ್ತಾರೆ. ಅದಕ್ಕೆ ಸೂತ್ರ ಏನು? ಮೊದಲ ಹತ್ತು ಸ್ವ ಸಮ ಸಂಖ್ಯೆಗಳ ಸೂತ್ರ ಕಂಡುಹಿಡಿಯಿರಿ ಅಂತ ಹೇಳಿದ್ರೆ ಸೂತ್ರ ಏನು? ಎನ್ ಇಂಟು ಎನ್ ಪ್ಲಸ್ ಒಂದು. ಆಗ ನೀವು ಹತ್ತು ಅಂತ ಕೇಳಿದಾಗ ಹತ್ತು ಇಂಟು ಹತ್ತು ಪ್ಲಸ್ ಒಂದು, ತುಂಬ ಈಸಿ ಮಕ್ಕಳೇ. ಹತ್ತು ಇಂಟು ಹನ್ನೊಂದು ಮಾಡಿದಾಗ ನಿಮ್ಗೆ ಎಷ್ಟು ಬರ್ತದೆ? ನೂರ ಹತ್ತು ಬರ್ತದೆ. ಅರ್ಥ ಆಯ್ತಲ್ವಾ? ಇದು ಸ್ವಾಭಾವಿಕ ಸಂಖ್ಯೆ ಅಂತ ಹೇಳಿದ್ರೆ ಈ ಸೂತ್ರವನ್ನು ಬಳಸಬೇಕು, ಎನ್ ಇಂಟು ಎನ್ ಪ್ಲಸ್ ಒಂದು ಬೈ ಟು. ಬೆಸ ಸಂಖ್ಯೆ ಅಂತ ಹೇಳಿದ್ರೆ S N is equal to N ಸೂತ್ರವನ್ನು ಬಳಸಬೇಕಾಗುತ್ತೆ. ಎನ್ ಅಂತ ಹೇಳಿದ್ರೆ ಯಾವ ಸಂಖ್ಯೆ, ಮೊದಲ ಹತ್ತು ಪದಗಳು, ಹತ್ತು ಅಂತ ಕೊಟ್ಟಿರ್ತಾರೆ ಕೊನೆಗೆ. ಆಗ ಮೊದಲ ಹತ್ತು ಪದಗಳು ಅಂತ ಹೇಳಿದ್ರೆ ಆ ಎನ್ ಇದ್ದ ಪ್ಲೇಸಲ್ಲಿ ಹತ್ತು ಅಂತ ಹಾಕಿದ್ರೆ ಆಯಿತು. ಅಲ್ಲಿ ಸಹ ಅಷ್ಟೇ, ಎನ್ ಇದ್ದ ಪ್ಲೇಸಲ್ಲಿ ಹತ್ತು ಅಂತ ಹಾಕಿ ಮಾಡಿದ್ರೆ ನಿಮಗೆ ಸುಲಭವಾಗಿ ಲೆಕ್ಕ ಸಿಗುವಂಥದ್ದು. ನೆಕ್ಸ್ಟ್ ಕೇಳುವಂಥದ್ದು ಎಸ್ ಎನ್ ಬೆಲೆ ಕೊಟ್ಬಿಟ್ಟು ಎನ್ ಮತ್ತು S N is equal to ಐವತ್ತು, ಎಸ್ ಎನ್ ಮೈನಸ್ ಒಂದು ಈಕ್ವಲ್ ಟು ನಲವತ್ತೆರಡು ಅಂತ ಕಂಡು ಕಂಡು ಹಿಡಿದ ಮೇಲೆ ಅವ್ರು ಏನನ್ನು ಕೇಳ್ತಾರೆ, ಎ ಎನ್ ಅನ್ನು ಕಂಡು ಹಿಡೀರಿ ಅಂತ ಹೇಳಿದಾಗ ನಿಮಗೆ ಸೂತ್ರ ಗೊತ್ತಿದೆ, A N is equal to S N minus, ಕಲ್ತಿದ್ದೀರಾ ನೀವು ಅಲ್ವಾ, S N minus S N minus ಒಂದು ಅಂತ ಸೂತ್ರ. ಎಸ್ ಎನ್ ಎಷ್ಟು ಕೊಟ್ಟಿದ್ದಾರೆ? ಐವತ್ತು. ಮೈನಸ್ ಎಸ್ ಎನ್ ಮೈನಸ್ ಎರಡು ಎಷ್ಟು ಕೊಟ್ಟಿದ್ದಾರೆ? ಎನ್ ಮೈನಸ್ ಒಂದು ನಲವತ್ತೆರಡು. ಐವತ್ತರಿಂದ ನಲವತ್ತೆರಡು ಹೋದರೆ ಎಷ್ಟಾಗುತ್ತೆ? ಎಂಟು ಬರುತ್ತೆ. ಆನ್ಸರ್ ಎಂಟು. ಈಸಿ ಇದೆಯಲ್ವಾ? ಇದು ಇವುಗಳೆಲ್ಲ ಒನ್ ವರ್ಡಿಗೆ ಬರುವಂತ ಬರಲು ಸಾಧ್ಯತೆ ಇರುವಂತಹ ಕ್ವಶನ್ಸ್ ಮಕ್ಕಳೇ. ಇನ್ನು ಇದರಲ್ಲಿ ಮುಂದುವರೆದು S N is equal to N N by ಎರಡು ಎ ಪ್ಲಸ್ ಎಲ್ ಅಥವಾ ಎ ಎಲ್ ಬದಲಿಗೆ ಎ ಎನ್ ಬರೆದ್ರೂ ಆಗುತ್ತೆ ಮಕ್ಕಳೇ, ಎಲ್ ಬರೆದ್ರೂ ಆಗುತ್ತೆ. ಯಾವುದನ್ನು ಕಲ್ತಿದ್ರೆ ಅದನ್ನೇ ಪರ್ಫೆಕ್ಟ್ ಹಾಕೊಂಡು ಹೋಗಿ. ಅಯ್ಯೋ ಇದು ಎ ಎನ್ ಬರೆದ್ಬಿಟ್ರಲ್ಲ ಎಲ್ ಬರೆದ್ಬಿಟ್ರಲ್ಲ ಅಂತ ಕನ್ಫ್ಯೂಸ್ ಬೇಡ. ಏನು ಕಲ್ತಿದ್ರೆ ಅದನ್ನು ಪರ್ಫೆಕ್ಟ್ ಆಗ್ತಾವೆ. ಈ ರೀತಿ ಕೊಟ್ಟಾಗ ಮೊದಲ ಪದ ಕೊಟ್ಟಿರ್ತಾರೆ, ಎ ಎನ್ ಅಂತ ಹೇಳಿದ್ರೆ ಕೊನೆಯ ಪದ, ಎಲ್ ಅಂದರೆ ಲಾಸ್ಟ್ ಟರ್ಮ್, ಎ ಎನ್ ಅಂದ್ರೆ ಲಾಸ್ಟ್ ಟರ್ಮ್, ಅರ್ಥ ಆಯ್ತಲ್ವಾ? ಈ ರೀತಿ ಕೊಟ್ಟಾಗ ಈ ಸೂತ್ರವನ್ನು ಬಳಸಬೇಕು. ಫಾರ್ ಎಕ್ಸಾಂಪಲ್ ಐದು, ಕೊನೆಯ ಪದ ಎ ಎನ್ ಕೊಡ್ತಾರೆ, ಏಳನೇ ಪದ ಇಪ್ಪತ್ತೈದು ಆದರೆ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಾಗ ನಾವೇನು ಮಾಡಬೇಕು, ಮೊದಲ ಪದ ಕೊಟ್ಟಿದ್ದಾರೆ ಎನ್, ಏಳು ಪದಗಳೇ ಇರೋದು ಅದರಲ್ಲಿ, ಎನ್ ಬೈ ಎರಡು, ಆಗ ಎ ಪ್ಲಸ್ ಎಲ್ ಅಥವಾ ಎ ಎನ್ ಎರಡು ಬರೆದ್ರು ಓಕೆ. ಆಗ ಎನ್ ಅಂದರೆ ಇಲ್ಲಿ ಏಳನೇ ಪದ ಕೊಟ್ಟಿದ್ದಾರೆ, ಏಳು ಬೈ ಎರಡು ಎ ಪ್ಲಸ್ ಇಪ್ಪತ್ತ ಐದು, ಏಳು ಬೈ ಎರಡು ನೋಡಿ ಏಳು ಬೆಸ ಸಂಖ್ಯೆ ಇಲ್ಲೇ ಇದು ಮಾಡ್ಲಿಕ್ಕೆ ಹೋಗ್ಬೇಡಿ, ಮುಂದೆ ನೋಡ್ಕೊಳ್ಳೋಣ. ಏನಾದರೂ ಅಲ್ಲೂ ಬೆಸ ಸಂಖ್ಯೆ ಬಂದರೆ ಪಾಯಿಂಟ್ ಬಂದರೂ ಓಕೆ, ನೋ ಪ್ರಾಬ್ಲಮ್, ಮಾಡಿ ಮಾಡಲೇಬೇಕಾಗುತ್ತೆ. ಈಗ ನಾವು ಆದಷ್ಟು ಇಪ್ಪತ್ತೈದು ಹತ್ತು ನೋಡಿ, ಇಪ್ಪತ್ತೈದು ಐದು ಮೂವತ್ತು ಬರುತ್ತೆ, ಎರಡು ಹದಿನೈದಲಿ, ಆಗ ಹದಿನೈದು ಮತ್ತು ಏಳನ್ನು ಗುಣಿಸಿ, ಏಳು ಐದಲಿ ಮೂವತ್ತೈದು, ಮೂರು ಏಳೊಂದ್ಲಿ ಏಳು ಎಂಟು ಒಂಬತ್ತು ಹತ್ತು, ಎಷ್ಟು ಬರ್ತದೆ ಮೊತ್ತ? ಏಳು ಪದಗಳ ಮೊತ್ತ ಎಷ್ಟು ಬರ್ತದೆ? ನೂರ ಐದು ಬರ್ತದೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಈ ರೀತಿ ಮಾಡುವಂಥದ್ದು. ಏನು ಕೊಟ್ಟಿರ್ತಾರೆ? ಮೊದಲನೇ ಪದ ಕೊಟ್ಟಿರ್ತಾರೆ ಮತ್ತು ಏಳು ಪದಗಳಿದ್ದು ಆ ಕೊನೆಯ ಪದ ಇಪ್ಪತ್ತೈದು ಅಂತ ಕೊಟ್ಟಿದ್ದಾಗ ಈ ಸೂತ್ರವನ್ನು ಬಳಸಬೇಕು. ನೆಕ್ಸ್ಟ್ ಇದರಲ್ಲಿ ಇನ್ನೊಂದು ಬರುವಂಥದ್ದು ಇಂಪಾರ್ಟೆಂಟ್ ಆಗಿ ಬರುವಂಥದ್ದು ಅಂತ ಹೇಳಿದ್ರೆ ಒನ್ ವರ್ಡ್ ಆನ್ಸರಿಗೆ ಇಲ್ಲಿ ಎರಡು ಅಂತ ಕೊಟ್ಟಿರ್ತಾರೆ, ಇಲ್ಲಿ ಎಕ್ಸ್ ಅಂತ ಕೊಟ್ಟು ಇಲ್ಲಿ ಹತ್ತು ಅಂತ ಕೊಟ್ಟರೆ ಮಧ್ಯಪದ ಕಂಡುಹಿಡೀರಿ ಅಂತ ಹೇಳಿದಾಗ ನಿಮಗೆ ಸೂತ್ರ ಗೊತ್ತಿದೆ, ಎ ಪ್ಲಸ್ ಬಿ ಬೈ ಎರಡು. ಇಲ್ಲಿಯ ಪದ ಈ ಎರಡು ಪದಗಳನ್ನು ಕೂಡಿಸ್ಬೇಕು. ಆಗ ಎರಡು ಪ್ಲಸ್ ಹತ್ತು ಬೈ ಎರಡು ಅಂತ ಹೇಳಿದ್ರೆ ಹನ್ನೆರಡು ಬೈ ಎರಡು ಅಂತ ಮಾಡ್ತೀರ. ಒಂದು ವೇಳೆ ಇಲ್ಲಿ ಎಕ್ಸ್ ಮೈನಸ್ ಎರಡು ಮತ್ತು ಆರು ಮತ್ತು ಹತ್ತು ಅಂತ ಕೊಟ್ಬಿಟ್ಟು ನಿಮಗೆ ಕಂಡುಹಿಡೀರಿ ಅಂತ ಹೇಳಿದಾಗ ನೀವೇನು ಮಾಡ್ತೀರಿ, ಇದನ್ನು ಎಕ್ಸ್ ಇದ್ದ ಜಾಗಕ್ಕೆ ಇದು ಮಧ್ಯ ಅಲ್ವಾ, ಇದನ್ನು ಇಲ್ಲಿ ಹಾಕ್ಕೊಳ್ತೀರಾ. ಎ ಇದ್ದ ಜಾಗಕ್ಕೆ ಎಕ್ಸ್ ಮೈನಸ್ ಎರಡು ಪ್ಲಸ್ ಹತ್ತು ಬೈ ಎರಡು ಅಂತ ಹಾಕ್ಕೊಳ್ತೀರಾ. ಇಲ್ಲಿ ಏನು ಮಾಡಬೇಕು? ಅಡ್ಡ ಗುಣಾಕಾರ ಮಾಡ್ತೀರಾ. ಆರೆರಡ್ಲಿ ಹನ್ನೆರಡು, ಎಕ್ಸ್ ಮೈನಸ್ ಎರಡು ಪ್ಲಸ್ ಹತ್ತು. ಆಗ ಹತ್ತರಿಂದ ಎರಡನ್ನು ಕಳೆದಾಗ ಹನ್ನೆರಡು ಈಕ್ವಲ್ ಟು ಹತ್ತರಿಂದ ಎರಡನ್ನು ಕಳೆದಾಗ ನಿಮಗೆ ಎಷ್ಟು ಬರ್ತದೆ? ಮೈನಸ್ ಎಂಟು ಬರ್ತದೆ ಅಲ್ವಾ? ಹತ್ತರಿಂದ ಸಾರಿ ಪ್ಲಸ್ ಎಂಟು ಬರ್ತದೆ. ದೊಡ್ಡ ಸಂಖ್ಯೆಯಿಂದ ಪ್ಲಸ್ ಇರೋದ್ರಿಂದ ಹತ್ತರಿಂದ ಎರಡನ್ನು ಕಳೀತೀರಾ, ಎಂಟು ಬರ್ತದೆ. ಹನ್ನೆರಡು ಇದನ್ನು ಈಚೆ ತನ್ನಿ, ಮೈನಸ್ ಎಂಟು ಈಕ್ವಲ್ ಟು ಎಕ್ಸ್. ಹನ್ನೆರಡರಿಂದ ಎಂಟು ಹೋದರೆ ಎಷ್ಟು? ನಾಲ್ಕು. ಆಗ ಎಕ್ಸ್ ಬೆಲೆ ಎಷ್ಟಾಗುತ್ತೆ? ನಾಲ್ಕು. ಎಕ್ಸ್ ಬೆಲೆ ಈ ರೀತಿಯೂ ಕೇಳುವಂತಹ ಸಂಭಾವ್ಯತೆ ಇದೆ, ಈ ರೀತಿಯೂ ಕೇಳ್ತಾರೆ ಮಧ್ಯಪದ ಕಂಡುಹಿಡೀರಿ ಅಂತ ಒನ್ ವರ್ಡಿಗೆ ಇರುವಂತಹ ಪ್ರಶ್ನೆಗಳು ಮಕ್ಕಳಿದೆಲ್ಲ. ನೆಕ್ಸ್ಟ್ ಕೊನೆಯದಾಗಿ ಎ ಎನ್ ಈಕ್ವಲ್ ಟು ಯಾವುದಾದ್ರೂ ಒಂದು ಫಾರ್ಮೇಟ್ ಕೊಟ್ಟಿರ್ತಾರೆ, ಎರಡು ಎನ್ ಪ್ಲಸ್ ಐದು ಅಂತ ಕೊಟ್ಟಿರ್ತಾರೆ. ಏನು ಕಂಡುಹಿಡಿತಾರೆ? ಎ ಐದನೇ ಪದ, ಎ ಐದನೇ ಪದವನ್ನು ಎ ಐದು ಕಂಡುಹಿಡೀರಿ ಅಥವಾ ಐದನೇ ಪದ ಕಂಡುಹಿಡೀರಿ ಅಥವಾ ಮೂರನೇ ಪದ ಕಂಡುಹಿಡೀರಿ ಅಂತ ಹೇಳಿದಾಗ ಏನಿಲ್ಲ ಮಕ್ಕಳೇ, ತುಂಬ ಈಸಿ ಒನ್ ವರ್ಡ್ ಆನ್ಸರ್. ಏನು ಮಾಡ್ತೀರಾ? ಎರಡು ಎನ್ ಇದ್ದ ಜಾಗಕ್ಕೆ ಏನು ಹಾಕಬೇಕು? ಐದು ಅಂತ ಹಾಕ್ತೀರಾ, ಪ್ಲಸ್ ಐದು, ಐದರಲ್ಲಿ ಹತ್ತು, ಹತ್ತು ಪ್ಲಸ್ ಐದು ಎಷ್ಟಾಗುತ್ತೆ? ಹದಿನೈದು. ಆಗ ಎ ಎನ್ ಬೆಲೆ ಎಷ್ಟು? ಐದನೇ ಪದ ಎಷ್ಟಾಯಿತು? ಹದಿನೈದಾಯಿತು. ಈಸಿ ಇದೆಯಲ್ವಾ? ಇದಿಷ್ಟು ನಿಮ್ಮ ಸಮಾಂತರ ಶ್ರೇಣಿಯಲ್ಲಿ ಬರುವಂತಹ ಒನ್ ವರ್ಡ್ ಆನ್ಸರ್ ಮತ್ತು ಎರಡು ಮಾರ್ಕಿನ ಸಂಭಾವ್ಯ ಕ್ವಶ್ ಪ್ರಶ್ನೆಗಳು. ಅರ್ಥ ಆಯ್ತಲ್ವಾ? ಇಂಪಾರ್ಟೆಂಟ್ ಬಂದರೆ ಖಂಡಿತ ಬಂದೇ ಬರುತ್ತೆ ಇದರಲ್ಲಿ ಕೆಲವು ಪ್ರಾಬ್ಲಮ್ಸು. ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ದೊಡ್ಡ ಕ್ವಶನ್ಸ್ ಬಂದಾಗ ನೀವೇನು ಮಾ ಎಲ್ಲಿ ತಪ್ತೀರಾ ಅಂತ ಹೇಳಿದ್ರೆ ಅದನ್ನು ನೀವು ಸ್ವಲ್ಪ ಪ್ರಾಕ್ಟೀಸ್ ಮಾಡೋದನ್ನು ಬಿಡ್ತೀರಾ ಮಕ್ಕಳೇ. ನೀವು ಒಂದು ಫಸ್ಟ್ ನೀವು ಮಾಡಬೇಕಾಗಿದ್ದು ಪರೀಕ್ಷೆ ಬರಿ ಇನ್ನು ಇವತ್ತಿದೆ, ಇವತ್ತು ಬಂದು ಎಲ್ಲ ಪ್ರಮೇಯಗಳನ್ನ ಕಲ್ತಿದ್ದೀರಾ, ಎಲ್ಲ ಪ್ರಮೇಯವನ್ನು ಬರೆದ್ಬಿಟ್ಟು ಪ್ರಾಕ್ಟೀಸ್ ಮಾಡಿ. ಎಲ್ಲ ಚಿತ್ರಗಳನ್ನು ಬರಲಿಕ್ಕಿದೆ ನಿಮಗೆ. ಸ್ಪರ್ಶ ಇದು ಯಾವುದೆಲ್ಲ ಇದೆ, ಕೇಂದ್ರದಿಂದ ಐದು ಸೆಂಟಿಮೀಟರ್ ದೂರದಿಂದ ಒಂದು ಸ್ಪರ್ಶಕವನ್ನು ರಚಿಸಿ, ಗೊತ್ತಲ್ವಾ? ಅರ್ಧಕ್ಕಿಂತ ಜಾಸ್ತಿ ತೆಗೆದು ಕಟ್ ಮಾಡಿ ಇದನ್ನು ಎಳೆದು ಇದನ್ನು ಸ್ಪರ್ಶಕವನ್ನು ರಚಿಸೋದು ನಿಮ್ಮ ಪುಸ್ತಕದಲ್ಲಿ ಮಾಡಿರ್ತೀರ, ತಗೊಂಡು ಅದನ್ನು ಸ್ಪರ್ಶಕ ರಚಿಸಿ. ಮತ್ತು ಸ್ಪರ್ಶಕಗಳ ನಡುವಿನ ಕೋನ ಅಂತ ಇದೆಯಲ್ಲ, ಆ ಲೆಕ್ಕವನ್ನು ಮಾಡಿ. ಮತ್ತು ತ್ರಿಭುಜ ಬಿಡಿಸಿ, ಅರ್ಥ ಆಯ್ತಾ? ಇದು ನಾಲ್ಕು ಮಾರ್ಕಿನ ತ್ರಿಭುಜ. ಈ ರೀತಿ ಎಳೆದು ಕಟ್ ಮಾಡಿ ಎರಡು ಇಷ್ಟು ಮೂರು ಅಂತ ಹೇಳಿದರೆ ಹೇಗೆ ಮಾಡೋದು ಅಂತೆಲ್ಲ ನಿಮಗೆ ಗೊತ್ತಿದೆ. ಈ ಲೆಕ್ಕಗಳನ್ನು ಸಹ ಮಾಡಿ. ಮತ್ತು ಕ್ವಶನ್ ಪೇಪರ್, ಹಳೆಯ ಕ್ವಶನ್ ಪೇಪರ್ನ ನೋಡಿ ಪ್ರಾಕ್ಟೀಸ್ ಮಾಡಿ. ನಿಮಗೆ ಕೆಲವು ಮಕ್ಕಳಿಗಂತೂ ಈಗ ನಾನು ಅಷ್ಟು ಸಾಕು ಅಷ್ಟು ಸಾಕು ಅಂತ ಹೇಳುವಂಥ ಮಕ್ಕಳಿರ್ತೀರ. ನೀವು ಒಳ್ಳೆ ಮಾರ್ಕ್ಸ್ ತೆಗಿಬೇಕು, ಜಸ್ಟ್ ಕ್ವಶನ್ ಪೇಪರ್ ರಿವಿಷನ್ ಮಾಡಿದ್ರು ನಿಮಗೆ ಒಳ್ಳೆ ಮಾರ್ಕ್ಸ್ ಬರುತ್ತೆ ಅಂತ ನನ್ನ ನನ್ನ ಅನಿಸಿಕೆ. ಯಾಕೆಂದರೆ ಪ್ಯಾಟರ್ನ್ ಸೇಮ್ ಇರೋದ್ರಿಂದ ಆ ಥರ ಕ್ವಶನ್ಸ್ ಬಂದೇ ಬರುತ್ತೆ, ನಂಬರ್ಸ್ ಮಾತ್ರ ಚೇಂಜ್ ಆಗಿರುತ್ತೆ ಮಕ್ಕಳೇ. Okay, wish you all the best.